ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್ ಜೈ ಜೈ.
Welcome back to my YouTube channel G S Sanchari Guru. ಇವತ್ತು ನಿಮಗೆ ಒಂದು ಅದ್ಭುತವಾದ ಒಂದು ಆಂಜನೇಯನ ವಿಗ್ರಹನ ತೋರಿಸ್ತೀನಿ. ಇದೆ ಆ ಮೂರ್ತಿ ಒಂದು ಅರವತ್ತೈದು ಅಡಿ ಒಂದು ಇಂಚು ಉದ್ದ ಬರೋದು. ಸುಮಾರು ದಾವಣಗೆರೆ ಡಿಸ್ಟಿಕ್ಕಲ್ಲಿ ಮತ್ತು ವಿಜಯನಗರ ಡಿಸ್ಟಿಕ್ಕಲ್ಲಿ ಇದು ದೊಡ್ಡ ಆಂಜನೇಯ ಅಂತಲೇ ಹೇಳ್ಬೋದು. ಈ ಆಂಜನೇಯ ನಮ್ಮ ದಾವಣಗೆರೆ ನಗರಕ್ಕೆ ಸಮೀಪವಾಗಿದೆ, ತುಂಬ ಸಮೀಪ, ಒಂದು ಹತ್ತು ಕಿಲೋಮೀಟ್ರ್ ಹಿರೇಮೆಗಳಿಗೆರೆ ಹತ್ರ ಬರುತ್ತಾ. ನೀವೊಂದು ಅರೆಬಸಾಪುರ ಅಂತ ಒಂದು ಪ್ಲೇಸ್ ಸಿಗುತ್ತೆ, ಆ ಪ್ಲೇಸಲ್ಲಿ ಒಂದು ಆಂಜನೇಯ ದೇವಸ್ಥಾನ ನೋಡ್ಬೋದು. ಆಂಜನೇಯ ವಿಗ್ರಹ ತುಂಬಾ ಒಂದು ದೃಷ್ಟಿ ಆಗೋ ರೀತಿಯಲ್ಲಿ ವಿಗ್ರಹನ ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ದಾವಣಗೆರೆಯಿಂದ ಬರ್ತಾ ಪುಟುಕನಾಳಿಂದ ಬರ ಸ್ಟ್ರೈಟ್ ಬಂದರೆ ಈ ಒಂದು ಅರೆಬಸಾಪುರ ಸಿಗುತ್ತೆ. ಈ ಅರೆಬಸಾಪುರದಲ್ಲಿ ಈ ಒಂದು ವಿಗ್ರಹನ ನೋಡ್ಬೋದು. ಅರವತ್ತೈದು ಅಡಿ ಎತ್ತರದ ಆಂಜನೇಯ ದೇವರನ್ನ ನೀವು ಸುತ್ತಮುತ್ತ ಎಲ್ಲೂ ನೋಡೋಕ್ಕಾಗಲ್ಲ. ಇಲ್ಲೇನು ನೋಡ್ತಿದ್ರಲ್ಲ ನನ್ನ ಹಿಂದ್ಗಡೆ ಆಂಜನೇಯ ಮೂರ್ತಿ ದೊಡ್ಡದಾಗಿರ್ತಕ್ಕಂಥ ಒಂದು ವಿಗ್ರಹನ ರೆಡಿ ಮಾಡಿದ್ದಾರೆ. ತುಂಬ ಸುಮಾರು ಒಂದು ವರ್ಷ ಎರಡು ವರ್ಷ ಆಗಿರ್ಬೋದು ಅನ್ಸುತ್ತೆ ರೆಡಿ ಮಾಡ್ತಾ.
ವಾರಾಣಸೀನಾಥ ಮಮ ನಾಥ ನಾಥಂ.
ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಅರಸೀಕೆರೆ ಹೋಬಳಿ ಲಕ್ಷ್ಮೀಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕ ಬರುವಂಥ ಅರೆಬಸಪ್ಪ ಗ್ರಾಮದಲ್ಲಿ ಎಲ್ಲ ಹಿರಿಯರು ಹಿರಿಯರು ಎಲ್ಲ ಸಮಸ್ತ ಭಕ್ತಾದಿಗಳೆಲ್ಲರೂ ಸೇರಿ ಜನವರಿ ಇಪ್ಪತ್ತೆರಡನೇ ತಾರೀಕಿನ ದಿವಸ ರಾಷ್ಟ್ರಮಟ್ಟದಲ್ಲಿ ರಾಮನ ಮಂದಿರವನ್ನು ಉದ್ಘಾಟನೆ ಸಮಯಕ್ಕೆ ಸರಿಯಾಗಿ ನಮ್ಮ ಗ್ರಾಮದಲ್ಲಿ ಸಹ ಅದೇ ರೀತಿಯಾಗಿ ಅನ್ನಸಂತರ್ಪಣೆ, ವಿನಿಯೋಗ, ಇಲ್ಲಿರ್ತಕ್ಕಂಥ ಅನ್ನಪ್ರಸಾದ ಪ್ರತಿಯೊಂದಕ್ಕೂ ಅದೇ ಕಾಲಮಾನಕ್ಕೆ ತಕ್ಕಂತೆ ನಾವು ವಿಜೃಂಭಣೆಯಿಂದ ಮಾಡಲು ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡೇವು ಸರ್. ನಾಲ್ಕರಿಂದ ಐದು ವರ್ಷದಲ್ಲಿ ಮುಕ್ತಾಯ ಆಗೈತೆ. ಹ್ಞೂ, ಐದು ವರ್ಷ.
ನಾಲ್ಕರಿಂದ ಐದು ವರ್ಷ ಆಗುತ್ತೆ. ಖರ್ಚು ವೆಚ್ಚ ಏನಾದರೂ ಮತ್ತೆ ಎಷ್ಟು ಅಡಿ ಬರುತ್ತೆ ಅಂತೇಳಿ ವಿಗ್ರಹ?
ಖರ್ಚು ಯಾ ಯಾವ್ದು ಸರ್ ಇದು ಮೂರ್ತಿದೆ?
ಹಾಂ, ಮೂರ್ತಿ.
ಹಾಂ, ಐವತ್ತ್ಮೂರು ಅಡಿ ಮೂರು ಇಂಚಿಗೆ ಅಗ್ರಿಮೆಂಟ್ ಆಗಿತ್ತು ಸರ್.
ಹ್ಞೂ,
ಮಾಡ್ತಾ ಮಾಡ್ತಾ ಬಲಿಷ್ಠವಾಗಿ ಆಗ್ಬೇಕು ಅನ್ನೋ ಪ್ರಶ್ನೆ ಬಂದಾಗ ಮತ್ತೆ ಒಂದು ಹತ್ತಡಿ ಜಂಪ್ ಆಯ್ತು ಅಂತ ನಾವು ಕೇಳಿದ್ದೇವೆ, ನೋಡಿದ್ದೇವೆ. ಅಲ್ಲೆಲ್ಲ ವಿಶೇಷವಾಗಿ ಐತಲ್ಲ ಸರ್ ಅದರಲ್ಲಿ. ಹಾಂ, ಅರವತ್ತೈದು ಮಾಡಿರಿ ಮಾಡಿರಿ ಅರವತ್ತೈದು ವಿಗ್ರಹ.
ಅರವತ್ತೈದು ಅಡಿ ಉದ್ದ ಇದೆ. ಇದನ್ನ ಸ್ಥಾಪನೆ ಆಗಿದ್ದೆಲ್ಲ ಇದೇ ಗ್ರಾಮಸ್ಥರಿಂದ.
ಇಲ್ಲ, ಎಲ್ಲ ಗ್ರಾಮಸ್ಥರಿಂದ ಭಕ್ತಾದಿಗಳು, ಗ್ರಾಮಸ್ಥರು ಬೇರೆ ಕಡೆಯಿಂದ ಎಲ್ಲ ಹಣಕಾಸಿನ ಪರಿಸ್ಥಿತಿ ಆರ್ಥಿಕವಾಗಿ ಎಲ್ಲವೂ ಬಂದಿದ್ದವು ಸರ್.
ಹ್ಞೂ, ಎಲ್ಲರೂ ಬಂದು
ಎಲ್ಲರೂ ಎಲ್ಲ ಕ್ರೋಢೀಕರಣ ಆಗ್ಯದ ಸರ್.
ಇದನ್ನ ಸ್ಥಾಪನೆ ಮಾಡೋಕ್ಕೆ ಕೈಗೊಂಡಿದ್ದೆ ಇದೇ ಅರೆಬಸಾಪುರ ಜನತೆಯಿಂದನೇ ಮುಂತಾಗಿದ್ದು.
ಆರ್ಯ ಬಸಪ್ಪರ ಆರ್ಯ ಬಸಪ್ಪರದಾರ ಸರ್ ಅದು.
ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರ್.
ಈ ಪ್ರೆಸೆಂಟ್ ಅರೆಬಸಪುರ ಗ್ರಾಮದಲ್ಲಿ ಏನಿದೆ, ಈ ಗ್ರಾಮದಲ್ಲಿ ನಾವು ಇದ್ದೀವಿ. ಈಗ ನೋಡ್ತಾ ಇದ್ರಲ್ಲ ನನ್ನ ಹಿಂದ್ಗಡೆಗೆ ಸುಮಾರು ದಾವಣಗೆರೆ ಡಿಸ್ಟಿಕಲ್ಲಿ ಇದೆ ಒಂದು ದೊಡ್ಡ, ಆದರೆ ಇದು ದಾವಣಗೆರೆ ಡಿಸ್ಟಿಕ್ಕಿಗೆ ಸೇರಲ್ಲ. ದಾವಣಗೆರೆ ಡಿಸ್ಟಿಕ್ ಸುತ್ತಮುತ್ತ ಈ ಒಂದು ಈ ಥರದ ವಿಗ್ರಹ ನೀವು ನೋಡೋಕ್ಕಾಗಲ್ಲ. ಹಂಗಾಗಿ ಈ ಒಂದು ವಿಗ್ರಹನ ನಾನು ನಿಮಗೆ ಪರಿಚಯ ಮಾಡ್ಕೊಡ್ತೀನಿ.
ರಾಮದೂತ ಕ್ಷೇಮದಾತ ಶರಣು ಆಂಜನೇಯ ಬೇಡಿ ಬಂದ ಭಕ್ತ ಜನ.
ಫ್ರೆಂಡ್ಸ್, ಈ ದೇವಸ್ಥಾನ ಬಂದ್ಬಿಟ್ಟು ಅರೇಬಸಾಪುರದಲ್ಲಿರೋದು. ಅರೇಬಸಾಪುರ ಅಂದರೆ ವಿಜಯನಗರ ಡಿಸ್ಟಿಕ್ಕು ಹರಪನಹಳ್ಳಿ ತಾಲೂಕಲ್ಲಿ ಅರವತ್ತೈದು ಅಡಿ ಒಂದು ಇಂಚು ಎತ್ತರವಾಗಿದೆ. ಇದು ಬಂದ್ಬಿಟ್ಟು ಮುಂಚೆ ಐವತ್ತ್ಮೂರು ಅಡಿಗೆ ಅಂತೇಳಿ ಪ್ಲ್ಯಾನಿಂಗ್ ಆಗಿತ್ತು. ಬಟ್ ಆ ಪ್ಲ್ಯಾನಿಂಗಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಆಗಿ ಬಲಿಷ್ಠವಾಗಿ ಒಂದು ಮೂರ್ತಿನ ರೆಡಿ ಮಾಡ್ಬೇಕಂತೇಳಿ ಅರವತ್ತೈದು ಅಡಿಗೆ ಇದು ಎಕ್ಸ್ಪೆಂಡ್ ಮಾಡಿದ್ದಾರೆ. ಹಿರೇಮೆಗಳಗಿರಿಗೆ ಹೋಗ್ತಾ ಈ ಪ್ಲೇಸಲ್ಲಿ ಬರೋದು ಹತ್ತು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಹಿರೇಮೆಗಳಗಿರಿಯಿಂದ ಕೇವಲ ಎರಡು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಸಿಗುತ್ತೆ. ಹರಪನಹಳ್ಳಿಯಿಂದ ಅಂದರೆ ಮೇಜರಾಗಿ ಒಂದು ಮೂವತ್ತೈದು ಕಿಲೋಮೀಟರ್ ಒಂದು ಡಿಫ್ರೆನ್ಸಲ್ಲಿ ಈ ಒಂದು ವಿಗ್ರಹನ ನೀವು ನೋಡ್ಬೋದು. ಏನು ಹೆಸರು ನಿಂದು?
ಸೇತು.
ಯಾವ ಊರು?
ನಮ್ಮೂರು ನಮ್ಮೂರು
ಹಾಂ, ನಿಮ್ಮೂರು ಯಾವ ಊರು?
ದಂಗಾರಿ.
ಹರಪನಹಳ್ಳಿನ ದಾವಣಗೆರೆನಾ?
ದಂಗಾರಿ.
ನಾ ಆಂಜನೇಯ ನೋಡಕ್ಕೆ ಬಂದಿದ್ಯಾ?
ಹ್ಞೂ ಹ್ಞೂ ಹ್ಞೂ.
ಚೆನ್ನಾಗೈತಾ ಆಂಜನೇಯ? ಇಷ್ಟ ಆಯ್ತಾ? ಅರೇಬಸಾಪುರದಲ್ಲಿ
ಅರಸಲೆ
ಆಂಜನೇಯನ ಮೂರ್ತಿ ಇದೆ,
ಆಂಜನೇಯ ಮೂರ್ತಿ ಇದೆ.
ತಪ್ಪದೆ ಎಲ್ಲರೂ ಬಂದು ಈ ಒಂದು ಮೂರ್ತಿನ ನೋಡ್ಕೊಂಡು ಹೋಗ್ಬೇಕು.
ತಪ್ಪದೆ ಏಳು ಒಂದು ಮೂರ್ತಿನ ನೋಡ್ಕೊಂಡು ಹೋಗ್ಬೇಕು.
ಚೇತನ್ ಅವರಿಂದ ಎಲ್ರಿಗೂ ಸ್ವಾಗತ.
ಚೇತನ್ ಅವರಿಂದ ಎಲ್ಲರಿಗೂ ಸ್ವಾಗತ.
Thank you so much.
Thank you so much.
ಈ ವಿಡಿಯೋನ ಎಲ್ಲರಿಗೂ ತಪ್ಪದೆ ಶೇರ್ ಮಾಡಿ.
ಈ ವಿಡಿಯೋನ ಎಲ್ಲರಿಗೂ ತಪ್ಪದೆ ಶೇರ್ ಮಾಡಿ.
ಫ್ರೆಂಡ್ಸ್, ಏನು ಗೊತ್ತಾ, ಇಲ್ಲಿ ನೋಡ್ತಾ ಇದ್ರಲ್ಲ, ಆಂಜನೇಯನ ಗದೆಯಲ್ಲೇ ಒಂದು ಕಾಣಿಕೆ ಉಂಡಿನ ರೆಡಿ ಮಾಡಿದ್ದಾರೆ. ಎಂಥ ಅದ್ಭುತ ಅಲ್ವಾ? ಆಂಜನೇಯನ ಗದೆಯಲ್ಲೇ ಕಾಣಿಕೆ ಉಂಡಿನ ನೀವು ನೋಡ್ಬೋದು. ಏನೇ ಕಾಣಿಕೆ ಹಾಕ್ಬೇಕಂದ್ರೆ ಈ ಒಂದು ಆ ಕಾಣಿಕೆ ಉಂಡಿ ಏನಿದೆ ಆಂಜನೇಯನ ಗದೆಯಲ್ಲಿ, ಅದರಲ್ಲಿ ನೀವೊಂದು ಕಾಣಿಕೆನ ಹಾಕ್ಬೋದು.
ಜೈ ಹನುಮಾನ್. ಶ್ರೀ ಕರಿಕಲ್ಲು ಅಂಜನಿ ಪುತ್ರ ಜಯ ಹನುಮಾನ್, ಅತಿ ಬಲವಂತ ಜಯ ಹನುಮಾನ್.
ಟು ವೀರಾಂಜನೇಯ ದೇವಸ್ಥಾನ ಇದು. ಹಿಂದ್ಗಡೆಗೆ ಏನು ಮೂರ್ತಿ ಕಾಣಿಸ್ತಾ ಇದೆಯಲ್ಲ, ಈ ಮೂರ್ತಿಯ ಹಿಂದ್ಗಡೆನೇ ಈ ದೇವಸ್ಥಾನ ಇರೋದು. ಇದು ಆಂಜನೇಯ ದೇವಸ್ಥಾನ ಮುಂಚೆನೇ ಇದ್ದಿದ್ದು, ಈಗ ಅದು ಒಂದು ದೊಡ್ಡ ವಿಗ್ರಹನ ಮುಂದ್ಗಡೆ ಏನು ತೋರಿಸಿದ್ನಲ್ಲ ಆ ರೀತಿ ರೆಡಿ ಮಾಡಿದ್ದಾರೆ. ವೀರಾಂಜನೇಯ ದೇವಸ್ಥಾನ.
ಮಧೂತ ಕ್ಷೇಮದಾತ ಶರಣು ಆಂಜನೇಯ ಬೇಡಿ ಬಂದ ಭಕ್ತ.
ಎಸ್, ನಿಮಗೆ ಇದುವರೆಗೂ ಆಂಜನೇಯನ ವಿಗ್ರಹನ ತೋರಿಸಿದೆ, ಹಾಗೆ ಈ ಒಂದು ಅಡ್ರೆಸ್ನು ಕೂಡ ಹೇಳಿದೆ. ಈ ಒಂದು ವಿಡಿಯೋದಲ್ಲಿ ಈ ಅಡ್ರೆಸ್ನು ಮೆನ್ಷನ್ ಕೂಡ ಮಾಡಿರ್ತೀನಿ. ಯಾರೆಲ್ಲ ಟೂರಿಸ್ಟರ್ ಅಥವಾ ಟ್ರಾವೆಲರ್ ಇರ್ತಾರೋ ಈ ಒಂದು ಪ್ಲೇಸಿಗೆ ವಿಸಿಟ್ ಮಾಡ್ಬೋದು. ತುಂಬಾ ಅದ್ಭುತವಾಗಿದೆ. ನೀವು ಇಲ್ಲಿ ಬಂದರೆ ಬೇಗ ಹೋಗ್ಬೇಕಂತ ಅನ್ಸಲ್ಲ, ಅಷ್ಟು ಒಂದು ವಿಗ್ರಹ ಮೂರ್ತಿ ಏನಿದೆಯಲ್ಲ ಅಷ್ಟು ಅದ್ಭುತವಾಗಿ ನೀವು ಇಲ್ಲಿ ನೋಡ್ಬೋದು. ತುಂಬ ಸಖತ್ತಾಗಿದೆ. ದಾವಣಗೆರೆ ಸಮೀಪ ಇದೆ. ಇಲ್ಲ ಅಡ್ರೆಸ್ ಕೂಡ ಇರಲ್ಲ, ಹಾಕ್ತೀನಿ ಮ್ಯಾಪ್ ಅಡ್ರೆಸ್ಸು, ಅದನ್ನು ನೋಡ್ಕೊಂಡು ಬೇಕಾದ್ರೆ ಬರ್ಬೋದು. ಅರೆಬಸಾಪುರ, ಹಿರೇಮೆಗಳಗಿರಿ ಹತ್ರ ಅರೆಬಸಾಪುರ ಅಂತ ಹೇಳಿದರೆ ಯಾರು ಬೇಕಾದ್ರೂ ಕೂಡ ನಿಮ್ಗೆ ಹೇಳ್ತಾರೆ. Okay, thank you so much. ಇದುವರೆಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you, take care.